ನನಗಾದ ಒಂದು ಆಕ್ಸಿಡೆಂಟ್, ಅದು ತುಂಬ ಮೇಜರ್ ಆಕ್ಸಿಡೆಂಟು.
ಹ್ಮ್ ಹ್ಮ್
ನನಗೆ ಸೀರೀಸ್ ಆಗಿ ಏಳು ಆಪರೇಷನ್ಗಳು ಕಾಲಿಗಾಗಿದೆ. ನಾವು ನಾವು ಏನನ್ನು ಅರಸಿಕೊಂಡು ಹೋಗಬೇಕು ಅಂದರೆ ಯಾವುದು ಶಾಶ್ವತನೋ ಅದನ್ನು ನಾವು ಹುಡುಕೊಂಡು ಹೋಗಬೇಕು ಅನ್ನೋದು ಅರ್ಥ ಆಯಿತು.
ಹ್ಮ್ ಹ್ಮ್ ಹುಡುಕಬೇಕು.
ಆ್ಯಂಡ್ ನಗ್ನ ಸತ್ಯ ಅಂತ ಹೇಳ್ತೀವಲ್ಲ, ಹಾಗೆ ಬದುಕು ಅನ್ನೋದೇನು ಅಂತ ತೋರಿಸ್ಕೊಡ್ತು.
ಹಾ ಹಾ ಹೌದು. ಹಲೋ ಗೈಸ್, ನಾನು R J Sahana, super hits ninety three point five Red F M Mysuru. ಇವತ್ತು ನನ್ನ ಸ್ಟುಡಿಯೋಗೆ ಬಂದಿರುವಂತಹ ಸೂಪರ್ ಸಾಧಕಿ ಯಾರಪ್ಪ ಅಂತ ಅಂದ್ರೆ Vidhushi Dr. Deepika Pandurangi ಅಂತ. ಇವರು ನಿರೂಪಕಿ, ಗಾಯಕಿ, ಆಧ್ಯಾತ್ಮ ಚಿಂತಕರು, ರಾಗ ಸಂಯೋಜಕರು. ಇವರಿಗೆ ಆಧ್ಯಾತ್ಮ ಹಾಗೆ ದಾಸ ಸಾಹಿತ್ಯದಲ್ಲಿ ಮುಂಚಿನಿಂದನೂ ತುಂಬಾನೇ ಆಸಕ್ತಿ ಇದೆ. ಆ್ಯಂಡ್ ಆ ಒಂದು ಕ್ಷೇತ್ರಕ್ಕೆ ರಿಲೇಟೆಡ್ ಆಗೇನೆ ಪಿ ಎಚ್ ಡಿನೂ ಕೂಡ ಮಾಡಿದ್ದಾರೆ. ಇಲ್ಲಿವರೆಗೂ ಮೂರು ಸಾವಿರದ ಐನೂರಕ್ಕೂ ಹೆಚ್ಚು ಸ್ಟೇಜ್ಗಳಲ್ಲಿ ನಿರೂಪಣೆಯನ್ನ ಮಾಡಿದ್ದಾರೆ. ಇತ್ತೀಚೆಗಷ್ಟೇ ನಮ್ಮ ಮೈಸೂರಿನಲ್ಲಿ ಯೋಗ ದಿನದ ಪ್ರಯುಕ್ತ ಕಾರ್ಯಕ್ರಮ ಆಯ್ತಲ್ಲ, ನಮ್ಮ ಭಾರತದ ಪ್ರಧಾನ ಮಂತ್ರಿಗಳು ನರೇಂದ್ರ ಮೋದಿ ಅವರು ಬಂದಿದ್ರಲ್ಲ, ಅವರ ಆ ಕಾರ್ಯಕ್ರಮದಲ್ಲೂ ಕೂಡ ಇವರೇ ನಿರೂಪಣೆ ಮಾಡಿದ್ರು. ಆ್ಯಂಡ್ ನಮ್ಮ ಸ್ಟುಡಿಯೋಗೆ ಬಂದಿರೋದು ತುಂಬಾನೇ ಖುಷಿಯಾಗಿದೆ. ಮ್ಯಾಮ್ ನಮಸ್ತೆ, welcome to the show.
ನಮಸ್ತೆ ಅಮ್ಮ, thank you so much, thank you.
So ಯಾವ ಏಜಲ್ಲಿ ನಿಮಗೆ ಮದುವೆ ಆಗಿದ್ದು?
ನನಗೆ ಮದುವೆ ಆದಾಗ ಇಪ್ಪತ್ತ್ಮೂರು ವರ್ಷ.
ಇಪ್ಪತ್ತ್ಮೂರು.
ಹಾಂ,
ಸೊ ಅಷ್ಟೊತ್ತಿಗೆ ಆಲ್ರೆಡಿ ನೀವು ಈ ಒಂದು ಪಿ ಎಚ್ ಡಿ ಮಾಡಿದ್ರಾ?
ಇಲ್ಲಮ್ಮ, ಪಿ ಎಚ್ ಡಿ ಮಾಡಿದ್ದು ತುಂಬ ರೀಸೆಂಟಾಗಿ.
ಓಕೆ
ಮದುವೆ ಆಗುವಾಗ ನಾನು ಎಮ್ ಕಾಮ್ ಮಾಡಿದ್ದಿದ್ದಷ್ಟೇನೆ.
Okay
That was my qualification at that time.
okay so ಅಷ್ಟು ಚಿಕ್ಕ ವಯಸ್ಸಿಗೆ ಮದುವೆ ಆದಮೇಲೆ ನಿಮಗೆ ಆಧ್ಯಾತ್ಮದಲ್ಲಿ ಇಂಟ್ರೆಸ್ಟ್ ಯಾಕೆ ಬಂತು? ಆ್ಯಂಡ್ ಮೋರೋವರ್ ನಿಮಗೆ ದಾಸ ಸಾಹಿತ್ಯನೂ ಇಷ್ಟ ಅಂತ ಹೇಳಿದ್ರಿ. ಸೊ ಆ ಒಂದು ಸಬ್ಜೆಕ್ಟಲ್ಲೇ ನೀವು ಪಿ ಎಚ್ ಡಿನೂ ಕೂಡ ಮಾಡಿದ್ದೀರಾ. ಆ್ಯಂಡ್ ಹಾಗೆ ಭರತನಾಟ್ಯಂ ಡ್ಯಾನ್ಸರ್ ಕೂಡ, ಅದರಲ್ಲೂ ಕೂಡ ಇವರು ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿದ್ದಾರೆ.
ಹೌದು.
ಸೊ ಮಲ್ಟಿ ಟ್ಯಾಲೆಂಟೆಡ್, ಬಹುಮುಖ ಪ್ರತಿಭೆ. ಸೊ ಮ್ಯಾಮ್, ಆಧ್ಯಾತ್ಮಕ್ಕೆ ಬರೋಣ.
ಸಹನಾ ಅವರೇ, ನನಗನ್ಸೋದೇನೆಂದರೆ ಆಧ್ಯಾತ್ಮ ಅಥವಾ ದಾಸಾಹಿತ್ಯ ಅಂತ ಅನ್ನೋದು ಒಂದರ್ಥದಲ್ಲಿ ನನಗೆ ಹುಟ್ಟಿನಿಂದ ಬಂದಿದೆ ಅದು.
ಓಕೆ
ಏಕೆಂದರೆ ಹುಟ್ಟಿ ಬಂದ ವಾತಾವರಣ ಬೇಸಿಕಲಿ ಅನ್ಕೋಬೋದು.
ಓಕೆ
ಆದರೆ ನನ್ನ ಜೀವನದಲ್ಲಿ ಒಂದಾದ ವೆರಿ ಮೇಜರ್ ಆಕ್ಸಿಡೆಂಟ್, ನನಗೆ ಕಾಲ್ ಫೀಮರ್ ಫುಲ್ಲು ಮುರಿದು ಏನೆಲ್ಲ ರಾದ್ಧಾಂತಗಳಾಯಿತು.
ಹ್ಞೂ ಹ್ಞೂ
ಆ ಸೀರೀಸ್ ಆಫ್ ಆಪರೇಷನ್ಸ್ಗಳು ಆಗ್ತಾ ಇದ್ದಾಗ ಆ ಅಗೋನಿ, ನಾನು ಅನುಭವಿಸ್ತಾ ಇದ್ದ ನೋವು, ಒಬ್ಬ ಭರತನಾಟ್ಯ ಡ್ಯಾನ್ಸರ್ ಆಗಿ ನಾನು ನನ್ನ ಕಾಲು ಈ ರೀತಿ ಕಳ್ಕೊಂಡಲ್ಲ ಅನ್ನೋ ದುಃಖ ಜಾಸ್ತಿ ಇತ್ತು.
ಹ್ಞೂ
ಬಟ್ ಆ ಟೈಮಲ್ಲಿ ನನ್ನ ಆ ದುಃಖವನ್ನು ಮರೆಸಿ ನನ್ನನ್ನು ಇನ್ನೊಂದು ಫೀಲ್ಡಿಗೆ ಕರ್ಕೊಂಡು ಬರೋದಕ್ಕೆ ಸಹಾಯ ಮಾಡಿದ್ದೆ ಈ ದಾಸ ಸಾಹಿತ್ಯ.
ಓಕೆ ಓಕೆ
ಅಲ್ಲಿವರೆಗೆ ಮನೇಲಿ ಹೇಳ್ಕೊಟ್ಟ ದೇವರ ನಾಮಗಳನ್ನ ಹೇಳ್ತಾ ಇದ್ದೆ, ಸುಮ್ಮನೆ ಅದೊಂದು ಹೇಳಬೇಕು ಅಂತ ಹೇಳ್ತಾ ಇದ್ದೆ ಅಷ್ಟು ಹೊರತು ಬಿಟ್ಟರೆ I was not passionate about that.
ಹ್ಞೂ okay Okay
ನನಗನ್ಸುತ್ತೆ ಇವತ್ತು ನಾನು ಏನಿದ್ದೀನಿ, ಇವತ್ತು ನನ್ನ ದಾಸಾಹಿತ್ಯ, ನನ್ನ ಹಾಡುಗಳು, ನಾ ಮಾಡುವ ಪಾಠಗಳು, ಇದುವರೆಗೆ ನನಗೆ ಸಾವಿರಕ್ಕೂ ಮೀರಿ ವಿದ್ಯಾರ್ಥಿಗಳಿದ್ದಾರೆ.
ಹ್ಮ್ ಹಾಂ ಓಕೆ
ಆ್ಯಂಡ್ ನೀವು ನಂಬದೇ ಇರಬಹುದು, ಎಲ್ಲ ಆಲ್ಮೋಸ್ಟ್ ಸೀನಿಯರ್ ಸಿಟಿಸನ್ಸು.
ಓಕೆ
ಅವರು ಪಾಠ ಮುಗಿದ ನಂತರ ಅಥವಾ ನಾವು ಮಂಗಳಗಳು ಮಾಡಿದಾಗ they share their experiences.
ಹ್ಮ್ Okay
ಅವರಿಗೆ ಆಸ್ತಿಗಿಂತ ಹೆಚ್ಚಾಗಿ ಮನಸ್ಸಿಗೆ ಸಾಂತ್ವನ ಬೇಕಾಗ್ತಿರತ್ತೆ, ಮತ್ತು ಅವರೊಳಗಿರುವಂತಹ ದುಃಖವನ್ನು ಹೊರಗೆ ಹಾಕೊಳ್ಳೋಕ್ಕೆ ಒಂದು ಚಾನಲ್ ಬೇಕಾಗಿರತ್ತೆ.
ಹೌದು. ಸೊ ಬಟ್ ಮೇನ್ ಪ್ರೊಫೆಷನ್ನು ನೀವೀಗ ಉಪನ್ಯಾಸಕಿಯಾಗಿ ಕೆಲಸ ಮಾಡ್ತಿದ್ದೀರಾ ಅಲ್ಲ, ಸೊ ಯಾವ ಸಬ್ಜೆಕ್ಟಲ್ಲಿ?
ಪೂರ್ಣ ದಾಸಾಹಿತ್ಯನೇ.
ಪೂರ್ಣ ದಾಸ ಸಾಹಿತ್ಯ.
ಹಾಂ, ದಾಸ ಸಾಹಿತ್ಯದಲ್ಲೂ ಕೂಡ ಜಗನ್ನಾಥದಾಸರು ಬರೆದಿರುವ ಹರಿಕಥಾಮೃತ ಸಾರ ಅಂತ ಒಂದು ಗ್ರಂಥ ಇದೆ.
ಹಾಂ ಹ್ಮ್
ಅದರಲ್ಲಿ ಸಾವಿರದ ಹನ್ನೆರಡು ಷಟ್ಪದಿಗಳು, ಅಂದರೆ ಆರು ಆರು ಸಾಲಿನ ಪದ್ಯಗಳು, ಇಡೀ ದ್ವೈತ ಸಿದ್ಧಾಂತದ ಪ್ರಮೇಯ, ಸಾರ, ತತ್ವ ಎಲ್ಲ ಅದರೊಳಗೆ ತುಂಬಿಟ್ಟಿದ್ದಾರೆ.
ಓಕೆ ಹ್ಮ್ ಹ್ಮ್ ಹ್ಮ್
ನಾನು ಓದಿರುವುದರ ಪ್ರಕಾರ ಅಥವಾ ನನಗೆ ನನ್ನ ಗುರುಗಳು ಪಾಠ ಮಾಡಿರುವ ಪ್ರಕಾರ, ಜೀವನದ ಯಾವ ವಿಷಯವೂ ಯಾವ ಫೀಲ್ಡು ಈ ಹರಿಕಥಾಮೃತ ಸಾರದಲ್ಲಿ ಇಲ್ಲ ಅನ್ನೋದೇ ಇಲ್ಲ.
ಹ್ಮ್
You speak about nuclear science ಇದೆ, you speak about science ಇದೆ, you speak about social ಇದೆ, you speak about economics ಇದೆ, ಮ್ಯಾಥಮೆಟಿಕ್ಸ್, ಏನು ಕೇಳ್ತೀರಾ, ಲಾಜಿಕ್ಕು, ಏನೇನು ಹೇಳ್ತೀರೋ ನೀವು ಅದೆಲ್ಲವನ್ನ ಒಳಗೊಂಡಂತಹ ಒಂದು ದೊಡ್ಡ ಆಧ್ಯಾತ್ಮಿಕ ಗ್ರಂಥ ಅದು.
ಹ್ಮ್ hmm hmm ಓಕೆ.
ಅದರಲ್ಲಿ ನನ್ನ ಸ್ಪೆಷಲೈಸೇಷನ್ನು.
ಈಗೆಲ್ಲ ಸ್ಟೂಡೆಂಟ್ಸ್ಗಳು, ಯಂಗ್ಸ್ಟರ್ಸ್ಗಳು ಎಸ್ಪೆಷಲಿ ಮಾಡರ್ನೈಸೇಷನ್ನು, ವೆಸ್ಟರ್ನೈಸೇಷನ್ನು ಅಂತ ಅಂದ್ಕೊಂಡು ಈ ಎಲ್ಲ ನೀವು ಹೇಳಿದಂತಹ ವಿಚಾರಗಳ ಬಗ್ಗೆ ಆಸಕ್ತಿನ ಆಲ್ಮೋಸ್ಟ್ ಕಳ್ಕೊಂಡು ಬಿಟ್ಟಿದ್ದಾರೆ. ಆ್ಯಂಡ್ ಕಳ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಈ ವಿಚಾರಗಳ ಬಗ್ಗೆ ತಿಳುವಳಿಕೆನೇ ಇಲ್ಲ, ಗೊತ್ತೇ ಇಲ್ಲ ಈ ಎಷ್ಟೋ ವಿಚಾರಗಳಿದ್ರ ಬಗ್ಗೆ ಎಲ್ಲ.
ಹಾಂ
ಸೊ ಸ್ಟೂಡೆಂಟ್ಸ್ ಇದ್ದಾರಾ? ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ ma'am?
Sahana, you may be taken aback to hear this.
Okay.
ನಾನು ಏನು ನಾನು ಒಂದು ಮೇಜರ್ ಪರ್ಸೆಂಟೇಜ್ ಸೀನಿಯರ್ ಸಿಟಿಸನ್ಸ್ ಇದ್ದಾರೆ ಅಂತ ಹೇಳಿದೆ.
ಹ್ಮ್ ಹ್ಮ್
ನನ್ನನ್ನು ಎಷ್ಟು ಜನ ಸಂಜೆ ಬ್ಯಾಚ್ಗಳಲ್ಲಿ ಪಾಠ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ, ಮೇಡಮ್ ನಾವು ಕಾಲೇಜಿಗೆ ಹೋಗ್ತೀವಿ, ಮೇಡಮ್ ನಾವು ವರ್ಕಿಂಗ್ ವುಮನ್ ಅಲ್ಲ, ಚಿಕ್ಕ ನಿಮ್ಮ ವಯಸ್ಸಿನ ಹೆಣ್ಣು ಮಕ್ಕಳು, ನಿಮ್ಮ ವಯಸ್ಸಿನ ಗಂಡು ಹುಡುಗರುಗಳು ನನ್ನ ಹತ್ರ ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ ಆ ಥರದವ್ರು ಅಂದರೆ they request me, madam ನೀವು ಬೆಳಗ್ಗೆ ಪಾಠ ಮಾಡಿಬಿಟ್ರೆ ನಮ್ಗೆ ಇದೆಲ್ಲ ಮಿಸ್ ಆಗಿಬಿಡುತ್ತೆ, ದಯವಿಟ್ಟು ಸಂಜೆ ಬ್ಯಾಚಲ್ಲಿ ಪಾಠ ಮಾಡಿಕೊಡಿ.
ಸೀನಿಯರ್ ಸಿಟಿಸನ್ಸ್ okay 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 ಹಾಂ
ಇವತ್ತಿಗೂ ನಮ್ಮ ಮನೇಲಿ ಸಂಜೆ ಏಳುವರೆಯಿಂದ ಎಂಟೂವರೆವರೆಗೂ ಒಂದೊಂದು ಬ್ಯಾಚ್ ಪಾಠ ನಡೆಯುತ್ತೆ.
okay okay
ಅದರಲ್ಲಿ the most of the ನನ್ನ ಪಾರ್ಟಿಸಿಪೆಂಟ್ಸ್ನಲ್ಲಿ ಹತ್ತತ್ರ ಒಂದು ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟು ವರ್ಕಿಂಗ್ ಕ್ಲಾಸು ಇಲ್ಲ ಸ್ಟೂಡೆಂಟ್ ಕ್ಲಾಸ್ನಲ್ಲಿ ಬರುವಂತಹ ಕೆಟಗರಿ.
ಓಕೆ okay ಓಕೆ
ಬಟ್ ನಿಜವಾಗ್ಲೂ ಹೇಳ್ತೀನಿ, ಕೋವಿಡ್ ಆದ ನಂತರದ ಮನಃಪರಿವರ್ತನೆ, ಸಾಮಾಜಿಕ ಪರಿವರ್ತನೆ ಎಲ್ಲವನ್ನ ನೋಡಿದಾಗ ಮತ್ತೆ ಆ ಒಂದು ಸುಳಿ ಹೊರಗೆ ಬಂದಿದೆ.
ಹ್ಮ್
ಹೊಸ ರೀ ಅಲೆಗಳು, ಹೊಸ ಜನರೇಷನ್ನು ನಮ್ಮ ಭಾರತೀಯತನದ ಕಡೆಗೆ, ಭಾರತೀಯತೆಯ ಕಡೆಗೆ ಮುಖ ಮಾಡಿದೆ ಅನ್ನೋದು ತುಂಬ ಸಂತೋಷದ ವಿಚಾರ.
ಹ್ಮ್ ಹ್ಮ್ ನಿಜವಾಗ್ಲೂ ಆ್ಯಕ್ಚುಲಿ ನೀವು ಹೇಳಿದ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟು. ಎಷ್ಟೋ ಜನ ಯಂಗ್ಸ್ಟರ್ಸ್ಗಳು ಸೋಷಿಯಲ್ ಮೀಡಿಯಾಲಾಗಿರ್ಬೋದು, ವಾಟ್ಸಾಪಲ್ಲಿ ಎಲ್ಲ ಕಡೆನೂ ಎಷ್ಟು ವೀಡಿಯೋಸ್ಗಳನ್ನ ಮಾಡಿ, ಅಂದರೆ ಸೆಲ್ಫಿ ವೀಡಿಯೋಸ್ಗಳನ್ನ ಮಾಡಿ ಈ ಥರ ಮಾಡಬೇಕು, ಹೀಗಿರಬೇಕು, ಬೆಳಿಗ್ಗೆ ಟೈಮ್ ಇಂಥ ಮಂತ್ರ ಹೇಳಬೇಕು, ಮಧ್ಯಾಹ್ನ ಇದನ್ನು ಹೇಳಬೇಕು, ಸಂಜೆ ಇದನ್ನು ಹೇಳಬೇಕು ಅಂತ ಸುಮಾರು ವೀಡಿಯೋಸ್ಗಳು ಬರ್ತಾ ಇದೆ.
ಹೌದು, ಎಕ್ಸಾಕ್ಟ್ಲಿ, ಹೌದು ಹೌದು, ಎಸ್, ಅದೇನೆ.
ಅದು ಯಂಗ್ಸ್ಟರ್ಸ್ಗಳದ್ದು ವೀಡಿಯೋಸು.
ಅಂದರೆ ಈಗ ಅಲ್ಲಿವರೆಗೆ ನಮ್ಗೆ ಏನಿತ್ತು ಅಂದರೆ, ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು, ಇನ್ಫ್ಲೂಯೆನ್ಸ್ ಇತ್ತ ನಾವು ಏನು ಬೇಕಾದ್ರೂ ಪಡೀಬಹುದು, ಜನಬಲ ಇತ್ತ ಏನು ಬೇಕಾದ್ರೂ ನಾವು ಸಾಧಿಸಬಹುದು ಅಂತ ಇದ್ದಿದ್ದು, ಆ ಒಂದು ಕೋವಿಡ್ಡಿನ ಅಲೆ ಎಲ್ಲ ವಾಶ್ ಔಟ್ ಮಾಡಿಬಿಡ್ತು.
ಹಾ. ಹೌದು, ಹೌದು. ಹಾ. ಹೌದು. ಹೌದು, ಖಂಡಿತವಾಗ್ಲೂ.
ಅಂಡ್ ನಗ್ನ ಸತ್ಯ ಅಂತ ಹೇಳ್ತೀವಲ್ಲ, ಹಾಗೆ ಬದುಕು ಅನ್ನೋದೇನು ಅಂತ ತೋರಿಸ್ಕೊಡ್ತು.
ಹಾ. ಹೌದು, ಹೌದು. ಹ್ಮ್.
ಸೊ ನಾವು ನಾವು ಏನನ್ನು ಅರಸಿಕೊಂಡು ಹೋಗಬೇಕು ಅಂದರೆ ಯಾವುದು ಶಾಶ್ವತನೋ ಅದನ್ನು ನಾವು ಹುಡುಕೊಂಡು ಹೋಗಬೇಕು ಅನ್ನೋದು ಅರ್ಥ ಆಯಿತು.
ಹ್ಮ್. ಹ್ಮ್. ಹುಡುಕಬೇಕು, ಅದನ್ನ ಫಾಲೋ ಮಾಡಬೇಕು ಆ್ಯಂಡ್ ಅದ್ರ ಇಂಪಾರ್ಟೆನ್ಸ್ ಗೊತ್ತಾಯ್ತು, ಎಸ್ಪೆಷಲಿ ಯುವಕರಿಗೆ.
ಎಸ್ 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 ಹೌದು.
<laughs>
ಸಹನಾ, ಮೋರ್ ದ್ಯಾನ್ these biological ಆಗಿ ಆಗುವಂತಹ ಟೆಂಡೆನ್ಸಿಗಳಿಗಿಂತ ನಾನು ಹೇಳಿದ್ನಲ್ಲ, ನಾನು ನನಗಾದ ಒಂದು ಆಕ್ಸಿಡೆಂಟ್, ಅದು ತುಂಬ ಮೇಜರ್ ಆಕ್ಸಿಡೆಂಟು.
ಹ್ಮ್. ಹ್ಮ್. ಹ್ಮ್.
ನನಗೆ ಸೀರೀಸ್ ಆಗಿ ಏಳು ಆಪರೇಷನ್ಗಳು ಕಾಲಿಗಾಗಿದೆ.
ಓಕೆ.
ನೀ ಅದನ್ನೂ ಸೇರಿಸಿಕೊಂಡಂತೆ ನಾನು ಹೇಳೋದು, ಎಲ್ಲ ರೀತಿಯ ತೊಂದರೆಗಳು ಇತ್ತು ಜೀವನದಲ್ಲಿ.
ಹ್ಮ್. ಹ್ಮ್.
ಆದರೆ ನನಗೆ ಅನ್ನಿಸ್ತಿದ್ದೇನು ಗೊತ್ತಾ, ಪ್ಯಾಷನ್ ಡ್ರೈವ್ಸ್ ಅಂತ ಒಂದು ಲೈನ್ ಹೇಳ್ತೀವಿ.
ಹ್ಮ್. ಹೌದು.
ಆ ಪ್ಯಾಷನ್ ಅನ್ನೋದು ಅದರದ್ದು ಹಸಿವು ಜಾಸ್ತಿ ಆಗ್ಬಿಟ್ರೆ ನಮ್ಮೊಳಗಿರುವ ನ್ಯೂನತೆಗಳು ಅದು ಏನು ಬೇಕಾದ್ರೂ ಆಗಿರಲಿ, ನಮ್ಮಲ್ಲಿ ಏನೇ ಅಡೆತಡೆಗಳಿರ್ಬೋದು, ನಮ್ಮ ಕೈಲಿ ಆಗಲ್ಲ ಅನ್ನೋದಿರ್ಬೋದು, ಅದೆಲ್ಲವನ್ನ ಪಕ್ಕಕ್ಕೆ ಹಾಕಿ, ಇಲ್ಲ ನೀನು ಇದನ್ನು ಮಾಡಲೇಬೇಕು, ನಾನು ಇದು ಮಾಡದೇ ಇದ್ರೆ ನನ್ನ ಬದುಕು ವ್ಯರ್ಥ ಅನ್ನುವಂಥದ್ದು ಒಂದು ಹಸಿವು ಶುರು ಆಗ್ಬಿಡುತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹೌದು.
ಆ ಹಸಿವು ಬಂದರೆ ಅದು ನಿದ್ದೆನೋ, ನೀರಡಿಕೆನೋ, ನೋವೋ, ಯಾತನೆನೋ, ಹಾರ್ಮೋನಲ್ ಇಂಬ್ಯಾಲೆನ್ಸೋ, ಆಗುವಂತಹ ಮೂಡ್ ಸ್ವಿಂಗ್ಸೋ ಯಾವುದಕ್ಕೂ ಆಸ್ಪದ ಕೊಡಲ್ಲ.
ಹ್ಮ್.
ಆ್ಯಂಡ್ ನನಗನ್ಸೋದೇನು ಅಂದರೆ, ಆ ಪ್ಯಾಷನ್ ನಮ್ಮನ್ನು ಅಷ್ಟು ಕೈ ಬೀಸಿ ಕರೀತಾ ಇದ್ದಾಗ ನಮಗಿರುವ ಎನರ್ಜಿಯನ್ನು ನಾವು ಚಾನಲೈಸ್ ಮಾಡ್ಕೊಂಡು ಬಿಡಬೇಕು.
ಸೊ ಕೇಳಿಸ್ಕೊಂಡ್ರಲ್ಲ ಯಂಗ್ಸ್ಟರ್ಸ್ ಎಸ್ಪೆಷಲಿ, ನಿಜವಾಗ್ಲೂ ಈ ಮೂಡ್ ಸ್ವಿಂಗ್ಸು, ಹಾರ್ಮೋನಲ್ ಇಂಬ್ಯಾಲೆನ್ಸು, ಮೂಡಿಲ್ಲ, ಅದಿಲ್ಲ, ಅದು ಸರಿಗಿಲ್ಲ, ಇದು ಸರಿಗಿಲ್ಲ ಕಂಪ್ಲೇಂಟ್ ಮಾಡೋದನ್ನ ಬಿಟ್ಟು ಏನು ಆಪರ್ಚುನಿಟಿ ಇದೆ ಕಣ್ಮುಂದೆ ಏನಿದೆ ಆ್ಯಂಡ್ ಮನಸ್ಸಲ್ಲಿ ಏನಿದೆ ಆಸೆ ಇದೆ ಅದನ್ನು ಪೂರೈಸ್ಕೊಳ್ಬೇಕು. So that's what ಇವರು ಕೂಡ ನೀವು ಕೂಡ ಹೇಳಿದ್ದು ಅಲ್ಲ.
Exactly. Yes yes.
So S, ನಮ್ಮ ಸ್ಟುಡಿಯೋಗೆ ಬಂದಿದ್ದಂತೂ ತುಂಬಾ ಖುಷಿಯಾಗಿದೆ.
Thank you,
Thank you, thank you so much.
thank you ma'am.
And ಹೀಗೇ ಸಾಕಷ್ಟು ನಾಲೆಡ್ಜನ್ನು ಸ್ಪ್ರೆಡ್ ಮಾಡಿ ಆ್ಯಂಡ್ ಇನ್ನೂ ಇಡೀ ಪ್ರಪಂಚ ನಿಮ್ಮನ್ನು ಗುರ್ತಿಸೋ ಹಾಗಾಗಬೇಕು.
Thanks for your wishes, means a lot.
And that's my wish.
Thank you.
Yes.
ತುಂಬ ದೊಡ್ಡ ವಿಶ್ ಇದು, and thank you so much. I owe you for that. Thank you.
ಅರೆ, thank you, thank you so much. So ಇದೇ ರೀತಿ ಇನ್ನೂ ಸಾಕಷ್ಟು ಸೂಪರ್ ಸಾಧಕಿ ವೀಡಿಯೋಸ್ಗಾಗಿ ನೋಡ್ತಾ ಇರಿ red F M Kannada. ಮಸ್ತ್ ಮಜಾ ಮಾಡಿ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ red F M Kannada.